ನಿಪ್ಪಟ್ಟಿಗೆ ಬೇಕಾಗುವ ಪದಾರ್ಥಗಳು: 4 ಬಟ್ಟಲು ಅಕ್ಕಿ ಹಿಟ್ಟು, ಅರ್ಧ ಬಟ್ಟಲು ಚಿರೋಟಿ ರವೆ, 2 ಚಮಚ ಮೈದಾ, 1 ಬಟ್ಟಲು ಹುರಿಗಡಲೆ, ಅರ್ಧ ಬಟ್ಟಲು ಶೇಂಗಾ ಬೀಜ, 1 ಬಟ್ಟಲು ಕಾಯಿ ತುರಿ, 8 ರಿಂದ 10 ಬ್ಯಾಡಗಿ ಮೆಣಸು, 2 ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಬೀಜ 2 ಚಮಚ, ಜೀರಿಗೆ 1 ಚಮಚ, ಸ್ವಲ್ಪ ಕರಿಬೇವು, ಸ್ವಲ್ಪ ಹುರಿಗಡಲೆ, ಕಾಯಿ ತುರಿ, ಬ್ಯಾಡಗಿ ಮೆಣಸು, ಉಪ್ಪು, ಕೊತ್ತಂಬರಿ ಬೀಜ, ಜೀರಿಗೆ ಇವಿಷ್ಟನ್ನು ರುಬ್ಬಿಕೊಳ್ಬೇಕು. ಉಳಿದಿರುವ ಹುರಿಗಡಲೆ ಶೇಂಗಾವನ್ನು ತರಿತರಿಯಾಗಿ ಪುಡಿ ಮಾಡಿಟ್ಕೊಳ್ಬೇಕು. ನಂತರ ಹಿಟ್ಟಿಗೆ ರುಬ್ಬಿದ ಪದಾರ್ಥ ಹಾಗೂ ಹೆಚ್ಚಿದ ಈರುಳ್ಳಿಯನ್ನು ಸೇರಿಸಿ ಗಟ್ಟಿಯಾಗಿ ಕಲಸಿಕೊಂಡು ತಟ್ಟಿ ಎಣ್ಣೆಯಲ್ಲಿ ಹಾಕಿ ಕರಿಯಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ತಾಯಿದ್ದೀನಿ. ಬೇಕಾದರೆ ಈಗ ಕರಿಬೇವು ಹಾಕ್ಕೊಬೋದು. ನಾನು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ಕರಿಬೇವನ್ನು. ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ರುಬ್ಕೊಳ್ಬೇಕು. ರುಬ್ಬಿದ ಪದಾರ್ಥವನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಉಳಿದ ಹುರಿಗಡಲೆ ಮತ್ತು ಶೇಂಗಾವನ್ನು ಹಾಕ್ಕೊಳ್ತಾ ಇದ್ದೀನಿ. ತರಿತರಿಯಾಗಿ ರುಬ್ಬಬೇಕೀಗ. ಒಂದು ರೌಂಡು ತಿರ್ಸಿದ್ದೀನಿ, ಅಷ್ಟೇ ಇರಬೇಕು, ತುಂಬ ನೈಸ್ ಆಗಬಾರ್ದು. ಪುಡಿ ಮಾಡಿದ ಹುರಿಗಡಲೆ ಮತ್ತು ಶೇಂಗಾವನ್ನು ಇದರ ಜೊತೆಗೆ ಹಾಕ್ತಾಯಿದ್ದೀನಿ. ಈಗ ರುಬ್ಬಿದ ಪದಾರ್ಥಗಳಿಗೆ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ಚಿರೋಟಿ ರವೆನ ಹಾಕ್ತಾಯಿದ್ದೀನಿ. ಹಾಗೆ ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ, ಕಾಯಿಸಿದ ಎಣ್ಣೆಯನ್ನು ಸ್ವಲ್ಪ ಇದರ ಜೊತೆ ಬೆರೆಸ್ತಾ ಇದ್ದೀನಿ. ಬೆರೆಸ್ಕೊಂಡು ಆಮೇಲೆ ನೀರು ಹಾಕಿ ಗಟ್ಟಿಯಾಗಿ ಕಲಸ್ಬೇಕು. ದೊಡ್ಡ ಪಾತ್ರೆ ಇಟ್ಕೊಂಡು ಚೆನ್ನಾಗಿ ಕಲಸಿ. ಈ ಅದಕ್ಕೆ ಕಲಸ್ಬೇಕು, ಇಷ್ಟೇ ಗಟ್ಟಿ ಇರಬೇಕು, ಇನ್ನು ನೀರು ಹಾಕೋದು ಬೇಡ.
ಹಿಟ್ಟು ಕಲಸಿದ ಮೇಲೆ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡಿ, ಆಮೇಲೆ ಮತ್ತೆ ಬೇಕಾದರೆ ಉಪ್ಪು ಖಾರ ಹಾಕ್ಕೊಬೋದು. ಸರಿ ಇದೆ. ಇದಕ್ಕೆ ಈ ಹಿಟ್ಟಿಗೆ ಚಿರೋಟಿ ರವೆ 1 ಬಟ್ಲು ಹಾಕಿದರೂ ಪರವಾಗಿಲ್ಲ, ನಾನು ಅರ್ಧ ಬಟ್ಲು ಹಾಕಿದ್ದೀನಿ, 1 ಬಟ್ಲು ಬೇಕಾದರೆ ಹಾಕ್ಬೋದು. ಶೇಂಗಾದ ಗಾಣದ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಗಾತ್ರದ ಉಂಡೆ ಮಾಡಿಕೊಂಡು ಹೀಗೆ ತಟ್ಟಬೇಕು. ಸ್ವಲ್ಪ ತೆಳುನೂ ಅಲ್ಲ ದಪ್ಪನೂ ಅಲ್ಲ, ಆ ಥರ ತಟ್ಟಿ ಎಣ್ಣೆಗೆ ಹಾಕಬೇಕು. ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಮೊದಲೊಂಚೂರು ಹೀಗೆ ಎಣ್ಣೆ ಸವರ್ಕೊಂಡು ತಟ್ಟಿದರೆ ಚೆನ್ನಾಗಿ ಬಿಡುತ್ತೆ. ಹೀಗೆ ಈರುಳ್ಳಿ ಕಡಲೆ ಬೀಜ ಎಲ್ಲ ಹೀಗಿರಬೇಕು, ಇದ್ದರೆ ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಸ್ವಲ್ಪ ಕೆಂಪಾಗೋವರೆಗೆ ಕರಿಬೇಕು, ಹೊತ್ತದು ಬೇಡ, ಇಷ್ಟು ಕರೆದ್ರೆ ಸಾಕು. ಹೀಗೆ ಮೀಡಿಯಮ್ ಉರಿಲಿ ಕರೆದ್ರೆ ಸಾಕು. ಎರಡು ಕಡೆಯೂ ಸರಿಯಾಗಿ ನೋಡಿ ಮಗುಚಾಕಿ ಕರಿಬೇಕು. ಇಷ್ಟು ಕರೆದ್ರೆ ಸಾಕು. ರುಚಿಯಾದ ಗರಿಗರಿಯಾದ nippattu ತಯಾರಾಗಿದೆ.